ನಾನು ನಾಲ್ಕು ಮಾತಾಡಲಿಕ್ಕೆ ಬಂದಿರೋದ್ರಿಂದ ನಿಮ್ಮನ್ನು ಉದ್ದೇಶಿಸಿ ಕೆಲವೇ ಕೆಲವು ಮಾತುಗಳನ್ನು ಆಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಇದು ಮಹಿಳಾ ಕಾಲೇಜ್ ಆಗಿರೋದ್ರಿಂದ ಮಹಿಳೆಯರು ಮತ್ತು ಮಹಿಳಾವಾದ ಅಂದರೆ ಫೆಮಿನಿಸಮ್ಗೆ ರಿಲೇಟೆಡ್ ಆಗಿ ಇರುವಂಥ ಕೆಲವು ಎರಡು ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಈ ರಾಜ್ಯಶಾಸ್ತ್ರದವ್ರಿಗೆ ಗೊತ್ತಿರುತ್ತೆ, ರಾಜ್ಯಶಾಸ್ತ್ರ ಪಾಠ ಮಾಡೋರಿಗೆ ಪಾಠ ಮಾಡೋರಿಗೆ ಮತ್ತು ಪಾಠ ಕೇಳೋರಿಗೆ ಈ ನಾಗರಿಕ ಜಗತ್ತು ಅಂತ ಏನು ಹೇಳ್ತೀವಲ್ಲ, ನಾಗರಿಕ ಜಗತ್ತು ಎಲ್ಲ ಒಂದು ಒಟ್ಟ ಒಟ್ಟ ಧ್ವನಿ ಬರ್ತಾ ಇದೆಯಲ್ಲ. ನಾಗರಿಕ ಜಗತ್ತು ಬರುವ ಪೂರ್ವದಲ್ಲಿ ಈ ಜಗತ್ತಿನಲ್ಲಿ ಧರ್ಮಗಳು, ವಿವಿಧ ಧರ್ಮಗಳು ಸ್ಥಾಪನೆಯಾಗುವ ಪೂರ್ವದಲ್ಲಿ ಮಹಿಳೆಯೇ ಬಹಳ ಶಕ್ತಿವಂತಳಾಗಿದ್ದಳು ಎನ್ನುವ ಮಾಹಿತಿ ವಿಚಾರ ನಮಗೆ ಸಿಗುತ್ತದೆ ಅಂತೇಳಿ. ಅದು ಯಾವುದು? ಅದಕ್ಕೊಂದು ಹೆಸರು ಹೆಸರು ಕರಿತೀವಿ ನಾವು ರಾಜ್ಯಶಾಸ್ತ್ರದಲ್ಲಿ, ನಿಸರ್ಗ ರಾಜ್ಯ ಅಂತೇಳಿ. ಪೊಲಿಟಿಕಲ್ ಸೈನ್ಸ್, ಪೊಲಿಟಿಕಲ್ ಥಿಂಕರ್ಸ್ ಬಗ್ಗೆ ಪಾಠ ಮಾಡಕಲಿಕ್ಕೆ ಥಾಮಸ್ ಹಾಬ್ಸ್, ಜಾನ್ ಲಾಕ್ ಇವ್ರ ಬಗ್ಗೆ ಪಾಠ ಮಾಡಕಲಿಕ್ಕೆ ಈ ಥಾಟ್ಸ್ಗಳು ಬರ್ತವೆ. ಬಂದಾಗ ಸರಿಯಾಗಿ ಕರೆಕ್ಟಾಗಿ ತಿಳ್ಕೊಳ್ರಿ. ಅಂದರೆ ನಿಸರ್ಗ ರಾಜ್ಯ ಅಂತ ಇತ್ತು. ಆ ನಿಸರ್ಗ ರಾಜ್ಯದಲ್ಲಿ ಕಾನೂನು ಅನ್ನುವಂಥದ್ದು ಈಗಿನ ರೀತಿಯಲ್ಲಿ ಕಾನೂನು ಕಟ್ಟಳೆಗಳು, ನಿರ್ಬಂಧಗಳು ಏನು ಇರಲಿಲ್ಲ. ಅಂದರೆ ಆ ನಿಸರ್ಗ ರಾಜ್ಯದಲ್ಲಿ ಮಹಿಳೆಯರು ಪುರುಷರನ್ನು ತಗೊಂಡಾಗ ಯಾರು ಶಕ್ತಿವಂತರಾಗಿದ್ರು? ಕರ್ನಾಟಕ ಸರ್ಕಾರ, ಕಾಲೇಜ್ ಶಿಕ್ಷಣ ಇಲಾಖೆ, ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಸಿಂಧನೂರು ಇಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಸ್ನಾತಕ ಪ್ರಥಮ ವರ್ಷದ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕ್ರೀಡೆ, Red Cross, N S S, scouts, scouts and guides, ಹೀಗೆ ವಿವಿಧ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಶಾ- ಸಾಲಿನ ವಿವಿಧ ಚಟುವಟಿಕೆಗಳ ಉದ್ಘಾಟನಾ ಕಾರ್ಯಕ್ರಮ ಈ ಒಂದು ನಿಮ್ಮ ಏನು ಮಹಿಳಾ ಕಾಲೇಜಿನಲ್ಲಿ ಆ, ನಡೀತಾ ಇರುವಂಥದ್ದು. ಈ ಒಂದು ಕಾರ್ಯಕ್ರಮದ ಈ ಒಂದು ಸುಂದರ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದಂಥ
ಕಟ್ ಮಾಡಿದ್ದು.
ಡಾಕ್ಟರ್ ಲಕ್ಷ್ಮೀದೇವಿ.